ಭಾರತ್ ಮಾತಾ ಕಿ. ನರೇಂದ್ರ Modi ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಣ್ಣನವರಿಗೆ, ಡಾಕ್ಟರ್ ಸಿ ಎನ್ Manjunath ಅವರಿಗೆ ಆತ್ಮೀಯ ನನ್ನೆಲ್ಲ ಗೌರವಾನ್ವಿತ ಕುಣಿಗಲ್ಲಿನ ನನ್ನ ನಾಗರಿಕ ಬಂಧುಗಳೇ, ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರೇ, ಆತ್ಮೀಯರೇ, ಈಗಾಗಲೇ ಬಹಳಷ್ಟು ಸಮಯದಿಂದ ಈ ಒಂದು ಸಭೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಾ. ಏನೊಂದು ದೇಶದಲ್ಲಿ ನಡೀತಿರುವಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿಯನ್ನು ಆಯ್ಕೆಯನ್ನು ಮಾಡುವಂಥದ್ದು ನಿಶ್ಚಯ ಮಾಡುವಂತದ್ದಾಗ್ತಿದೆ. ತಮಗೆಲ್ಲ ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ಎಲ್ಲರೂ ಹಿರಿಯರು ತಮ್ಮನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಯಾತಕ್ಕಾಗಿ ಡಾಕ್ಟರ್ ಸಿ ಎನ್ Manjunath ಅವ್ರಿಗೆ ಓಟ್ ಹಾಕ್ಬೇಕು, ಯಾತಕ್ಕಾಗಿ ನರೇಂದ್ರ Modi ಅವರ ಕೈ ಬಲಪಡಿಸಬೇಕು, ಯಾತಕ್ಕಾಗಿ ಕುಮಾರಣ್ಣನವರ ಕೈ ಬಲಪಡಿಸಬೇಕು, ನಮ್ಮ ಭವಿಷ್ಯಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ, ನಮ್ಮ ರಾಜ್ಯದ ಭವಿಷ್ಯಕ್ಕಾಗಿ, ನಮ್ಮ ಬದುಕಿಗಾಗಿ, ನಮ್ಮ ವೈಯಕ್ತಿಕ ಭವಿಷ್ಯಕ್ಕಾಗಿ ಒಂದು ನಮ್ಮ ಪರವಾಗಿರುವಂತಹ, ಜನಪರವಾಗಿರುವಂತಹ ಸರ್ಕಾರ ಅದು ತಮಗೆಲ್ಲ ಗೊತ್ತಿದ ಹಾಗೆ ನರೇಂದ್ರ Modi ಅವರ ಒಂದು ನಾಯಕತ್ವದಲ್ಲಿ ಎನ್ ಡಿ ಎ ಸರ್ಕಾರ ಯಾವ ರೀತಿ ಜನಪರವಾಗಿ ಕೆಲಸ ಮಾಡಿರುವಂತದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಯಾವ ರೀತಿ ರೈತರಿಗೆ ಕೈ ಹಿಡಿದು ಅವ್ರನ್ನ ಬಲಪಡಿಸುವಂಥದ್ದು, ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿರುವಂಥದ್ದು, ಒಂದು ಗೊಬ್ಬರದ ವಿಚಾರದಲ್ಲಾಗ್ಲಿ, ಒಂದು ಬೆಲೆ ಬೆಂಬಲ ಬೆಲೆ ಕೊಡುವಂತ ವಿಚಾರದಲ್ಲಾಗ್ಲಿ, ಅವ್ರಿಗೆ ಆರ್ಥಿಕ ಸಹಾಯವನ್ನು ಮಾಡೋದಾಗ್ಲಿ, ಮೂಲಭೂತ ಸೌಕರ್ಯಗಳನ್ನ ಕೊಡೋದೇ ಆಗ್ಲಿ, ಒಂದು ಗ್ರಾಮೀಣದಲ್ಲಿ ಗ್ರಾಮಸ್ಥರ ಬದುಕನ್ನ ನಗರದ ಸರಿಸಾಟಿಯಾಗಿ ನೀವು ಬದುಕಿ ಬಾಳ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಮೂಲಭೂತ ಸೌಕರ್ಯ, ಒಂದು ಕುಡಿಯೋ ನೀರಾಗ್ಲಿ, ಮನೆ ಆಗ್ಲಿ, ಒಂದು ಗ್ಯಾಸ್ ಕನೆಕ್ಷನ್ ಆಗ್ಲಿ, ಕರೆಂಟ್ ಆಗ್ಲಿ, ಒಂದು ಶೌಚಾಲಯ ಆಗ್ಲಿ, ಶಿಕ್ಷಣ ಆಗ್ಲಿ, ಆರೋಗ್ಯ ಆಗ್ಲಿ, ತಂತ್ರಜ್ಞಾನ ಆಗ್ಲಿ, ನೀವ್ ಏನೆಲ್ಲ ಹೇಳಿ, ಇವತ್ತು ಕುಣಿ ಕುಣಿಗಲಿನ ನಗರ ನಿರ್ಮಾಣಕ್ಕೆ ಅಮೃತ್ ನಗರ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಒಟ್ಟು ಸಣ್ಣ ನಗರಗಳಿಗೆ ನಾಲ್ಕು ಸಾವಿರ ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ದೊಡ್ಡ ನಗರಕ್ಕೂ ಹತ್ತಾರು ಸಾವಿರ ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಇವತ್ತು ನಗರವನ್ನು ಬೆಳಿಬೇಕು, ಗ್ರಾಮೀಣ ಭಾಗ ಒಟ್ಟಾರೆ ವ್ಯಾಪಾರ ವ್ಯವಹಾರವನ್ನು ಬೆಳೆಸಿ, ವ್ಯವಸಾಯವನ್ನು ಬೆಳೆಸಿ, ಮಹಿಳೆಯರಿಗೆ ಸಬಲೀಕರಣವನ್ನು ಮಾಡೋದಾಗ್ಲಿ, ಬಡವರ ಪರವಾಗಿ ಏನೊಂದು ಅವರ ಸಬಲೀಕರಣವನ್ನು ಮಾಡ್ಲಿಕ್ಕಾಗ್ಲಿ, ಯುವಕರ ಸಬಲೀಕರಣ ನಮ್ದಾಯ್ತು. ನಮ್ಮ ಮಕ್ಕಳಿಗೆ ಹೆಂಗ್ ನಾವು ಒಳ್ಳೇದ್ ಮಾಡ್ಬೇಕು, ನಮ್ಮ ರೈತ ಮಕ್ಕಳು ಹೇಗೆ ಬದುಕಿ ಬಾಳ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಅಲ್ಲಿ ಕೆಲವೊಂದ್ ಕಡೆ ನಾವು ವಾಸ ಮಾಡುವಂತ ಜಾಗದಲ್ಲಿ ಎಲ್ಲಿ ವಾಸ ಮಾಡ್ತೀವೋ, ಎಲ್ಲಿ ಇದೆಯೋ ಅಂತ ಭಾಗದಲ್ಲೇನೆ ಅಭಿವೃದ್ಧಿ ಕಾಣ್ಬೇಕು. ಯಾವ್ದೋ ಊರು ಎಲ್ಲ ಆದ್ರೆ ಆಗಲ್ಲ. ನಾವು ವಾಸ ಮಾಡುವಂತ ಸ್ಥಳಗಳಲ್ಲಿ ಅಭಿವೃದ್ಧಿಯನ್ನ ಕಾಣ್ಬೇಕಾಗತ್ತೆ. ಸಣ್ಣ ಎಲ್ಲ ವಿಚಾರಗಳನ್ನ ಗಮನ ನಾವು ಇಟ್ಕೊಂಡು, ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಏನ್ ಮಾಡ್ರೆ ಸುಸ್ಥಿರತೆ ಇರುತ್ತೆ. ಸುಸ್ಥಿರತೆ ಇವತ್ತು ಮಾಡಿದ ಕಾರ್ಯಕ್ರಮ ನಾಳೆ ಮಾಯ ಆಗ್ಬಾರ್ದು, ಇವತ್ತು ಮಾಡಿದ ಕೆಲಸ ಇವತ್ತೇ ಹೊಟ್ಟೋಗ್ಬಾರ್ದು. ನಾವು ಮಾಡುವಂತ ಪ್ರತಿಯೊಂದು ಕೆಲಸನೂ ಪ್ರತಿಯೊಂದು ಪ್ರಯತ್ನನೂ ಫಲ ಸಿಗ್ಬೇಕು. ಆ ರೀತಿ ಕೆಲಸ ಮಾಡ್ತಿರೋರೇ ನರೇಂದ್ರ ಮೋದಿ ಅವರು, ಹೌದಲ್ವಾ? ಸುಮ್ಮನೆ ಏನೋ ಒಂದು ಕೆಲಸ ಮಾಡಿ ಇವತ್ತೇನೋ ಹೇಳಿದಪ್ಪ, ಇಲ್ಲೊಂದು ಕಾರ್ಯಕ್ರಮ ಬಂದೆ, ಏನೋ ಒಂದು ವಿಚಾರ ಹೇಳಿದೆ, ಮೈ ಮರ್ತು ಹೋದೆ ಅಂತ ಆಗಂಗಿಲ್ಲ. ಹಾಗಾಗಿ ಎಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ಆದ್ರೂ ನಾನು ನಾನು ಕುಣಿಗಲ್ ಬಂದಿದ ತಕ್ಷಣ ನಮ್ ಜನರು ನಮ್ ಜನರ ಮಧ್ಯದಲ್ಲಿ ಮಾತಾಡೋಂಥದ್ದು ನಮ್ ಸೌಭಾಗ್ಯ. ಕುಣಿಗಲ್ ಬರೋದೇ ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡು ಇಲ್ಲಿ ಬರ್ತೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಕೃಷ್ಣಕುಮಾರ್ ಅವರು, ನಾಗರಾಜಣ್ಣನವರು, ಡಾಕ್ಟರ್ ರವಿ ಅವರು, ಜಗದೀಶ್ ಅವರು ತಿಳಿಸಿದಾಗ, ನಿಂಗಪ್ಪಣ್ಣನವರೆಲ್ಲ ತಿಳಿಸಿದಾಗ ನನಗಾದ ಸಂತೋಷನೇ ಯಾವ ರೀತಿ ಹೇಳಲಿಕ್ಕೂ ಸಾಧ್ಯವಿಲ್ಲ. ಅಷ್ಟು ಸಂತೋಷ. ಕುಣಿಗಲ್ ಬರೋದೇ ನನ್ನ ಸೌಭಾಗ್ಯ. ಎಲ್ಲರೂ ನಮ್ಮ ಮನೆ, ನಮ್ಮ ಮನೆಯವರು, ನಮ್ಮ ಪೂರ್ವಿಕರು ಎಲ್ಲ ಬದುಕಿ ಬಾಳದಂತ ಈ ಸ್ಥಳನೇ. ಹಾಗಾಗಿ ನಾಗರಾಜಣ್ಣವರು ಹೇಳ್ತಾ ಇದ್ರು, Dr. Manjunath ಅವರು ಚನ್ನರಾಯಪಟ್ಟಣದವರು, ಆದ್ರೆ ಅವ್ರ ಕರ್ಮಭೂಮಿ ಯಾವುದು, ಅವ್ರ ಕೆಲಸ ಮಾಡಿದ ಎಲ್ಲಿ, ಸೇವೆ ಕೊಟ್ಟಿರೋರು ಯಾರಿಗೆ? ಆಯ್ತು, ನಮ್ಮ ಪ್ರತಿಪಕ್ಷದ ವ್ಯಕ್ತಿ ಕರ್ಮ ಹುಟ್ಟಿದ್ದು ಇಲ್ಲೇ, ಕರ್ಮಭೂಮಿನೂ ಇಲ್ಲೇ. ಆಯ್ಕೆ ಮಾಡಿ ಯಾವ ಜಿಲ್ಲೆ ಉಸ್ತುವಾರಿ ಸಚಿವರಾಗೋದ್ರು? ಆಯ್ಕೆ ಆಗಿದ್ದು ರಾಮನಗರ ಜಿಲ್ಲೆಯಲ್ಲಿ. ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದು ಎಲ್ಲಿಗೆ? ಬೆಂಗಳೂರಿಗೆ. ಯಾಕಪ್ಪ? ಯಾಕೆ ಅಂತ ಹೇಳ್ಬೇಕು? ಲೂಟಿ. ನೋಡಿ, ನೀವೇ ಹೇಳ್ತೀರಾ.
ನಾಗರಾಜನೇ ಬೆಲೆ ಕೊಡು, ಈ ನಾಗರಾಜನೇ ಬೆಲೆ ಕೊಡು.
ಆ ರೀತಿ ಹೇಳ್ತಾರೆ ನನ್ಗೆ ಅವರು ವೇದಿಕೆಯಲ್ಲಿ ಕೂತಾಗ, ಅಣ್ಣ.
ಕುಣಿಗಲ್ ತಾಲೂಕಿಗೆ
ಕುಣಿಗಲ್ ಕುಣಿಗಲಿನ ಮಣ್ಣಿನ ಶಕ್ತಿ ಬಗ್ಗೆನೂ ಹೇಳು. ಎಲ್ಲ ಒಂದ್ ಕಡೆ ಯಾರೋ ಬಂದ್ಬಿಟ್ಟು ಕುಣಿಗಲ್ ಜನರನ್ನು ಎದುರ್ಸಕ್ ಬರ್ತಿದ್ದಾರೆ, ಬೆದರ್ಸಕ್ ಬರ್ತಾರೆ, ಹೊಡಿಯಕ್ ಬರ್ತಿದ್ದಾರೆ, ನಮ್ಮವ್ರನ್ನ ನಮ್ಮವ್ರ ಮೇಲೆ ಎತ್ಕಟ್ತಾರೆ. ಯಾಕಂದ್ರೆ ಅವ್ರ ತಾಕತ್ತಿಲ್ಲಲ್ಲ, ನಮ್ಮವ್ರನ್ನ ನಮ್ಮ ಮೇಲೆ ಎತ್ಕಟ್ಟಕ್ ಪ್ರಯತ್ನ ಮಾಡ್ತಾರೆ. ಅವ್ರು ಗೊತ್ತಿರ್ಬೋದು, ಮಾಜಿ ಪ್ರಧಾನಮಂತ್ರಿಗಳಾದಂತ ಎಚ್ ಡಿ ದೇವೇಗೌಡರಿಗೆ ಪುನರ್ಜನ್ಮ ಕೊಟ್ಟಂತ ಸ್ಥಳ ಯಾವ್ದು? ನಮ್ಮ ಕುಣಿಗಲಿಂದಲೇ ಪುನರ್ಜನ್ಮ ಕೊಟ್ಟಿರುವಂತದ್ದು. ಅಂತ ಶಕ್ತಿ ಇರುವಂತ ಜಾಗನೇ. ಯಾರೊಬ್ರು ಬೆಂಗಳೂರಿಂದ ಬಂದಿರು ಎಸ್ ರಮೇಶ್ ಅಂತ, ಗುಂಡಾರ್ಸಿದ ಗುರು ಗುಂಡಾರ್ಸಿಯಾಗಿ ಬಂದಿದ್ದ.
ಅವ್ರ ಶಿಷ್ಯ ಯಾರು? ದೇವೇಗೌಡರಿಗೆ ಶಿಷ್ಯ ಡಿ ನಾಗರಾಜಯ್ಯ ಬಲಗೈ ಬಂಟು ದೇವೇಗೌಡರಿಗೆ ನಾಗರಾಜ ಶಿಷ್ಯ.
ಯಾರೋ ಗುಂಡಾರ್ಸಕ್ ಬಂದಿದ್ರು, ಗುಂಡಾರ್ಸುನು ಯಾರೋ ಒಬ್ರು ತೀರೋದ್ರು, ಕೆಲವ್ರ ಮೇಲೆ ಗುಂಡನು ಗುಂಡೇಟಾಯ್ತು. ಇದ್ಯಾವುದಕ್ಕೂ ಲೆಕ್ಕ ಇಡ್ಲಿಲ್ಲ ಕುಮಾರಣ್ಣ. ನೀನ್ ಗುಂಡಾರ ಆರ್ಸು, ಏನಾರ ಆರ್ಸು, ನಿನ್ನನ್ನೇ ಆರಿಸ್ತೀವಿ ಅಂತ ಹೋದ್ನವ್ರೆ ಹೋದವ್ರೆ ನಮ್ ಕುಣಿಗಲಿನ ಜನ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ರೀತಿ ತಾಕತ್ತಿರೋ ನೆಲ ಕೃಷ್ಣಕುಮಾರ್ ನಾಗರಾಜನ ನೋಡಿದ್ಮೇಲೆ ಈ ಎರಡು ಶಕ್ತಿ ಒಂದಾದ್ಮೇಲೆ ಹೇಳ್ತಿದ್ರಲ್ಲ, ನಾವಿಬ್ರು ಒಂದಾದ್ಮೇಲೆ ಓಟ್ ಎಷ್ಟು ಬರ್ಬೇಕು ಅಂತಾನು ಹೇಳ್ತಿದ್ರು. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಓಟ್ ಬರಬೇಕು, ಕಮ್ಮಿ ಬಂದ್ರೆ ನಮ್ಗೆ ಅವಮಾನ.
ನಾಗರಾಜನ ಶಕ್ತಿ
ನನಗೆ ವಿಶ್ವಾಸ ಇದೆ, ಒಂದೂವರೆ ಲಕ್ಷ ಓಟ್ಗಿಂತ ಹೆಚ್ಚು ಓಟು ಕುಣಿಗಲಿನ ಜನ ಪ್ರಬುದ್ಧರು, ಎಂತೆಂತ ಮಹಾನ್ ವ್ಯಕ್ತಿಗಳು ಪ್ರತಿನಿಧಿಸುವಂತ ಕ್ಷೇತ್ರಗಳಿದು. ಹಾಗಾಗಿ ನಮ್ಮ ಗೌರವದ ಪ್ರಶ್ನೆ, ಮೂರು ಬಾರಿ ಆಯ್ಕೆಯಾಗಿರುವಂತ ಈ ಲೋಕಸಭಾ ಸದಸ್ಯ, ಅವನ ಹಾವಭಾವಗಳು ನೋಡಿ, ಅವರ ನಡವಳಿಕೆಗಳನ್ನು ನೋಡಿ, ಅವರ ಭಾಷೆಯನ್ನ ನೋಡಿ, ಓಲಿ ಕೆಲಸ ಮಾಡೋದ್ ಬಿಡಿ, ಕೆಲಸ ಅಂತ ಅವ್ರು ಮಾಡಲ್ಲ. ಯಾವ ತರ ಸಮಯ ಕೊಟ್ಟು ಕೆಲಸವನ್ನು ಮಾಡಿದಾರಾ ಹೇಳಿ? ಏನಾರು ಒಂದು ಕೆಲಸ ಮಾಡಿದೀವಿ ಈ ಭಾಗಕ್ಕೆ ಅಥವಾ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಏನಾರು ಒಂದು ಕೆಲಸ ಮಾಡಿದೀನಿ ಅಂತ ಹೇಳಿ. ಅವ್ರಿಗಿದ್ರೆ ಏನಾರು ಸಮಯ ಇದ್ರೆ ಆ ಸಮಯನೆಲ್ಲ ಏನ್ ಲಾಭ ಮಾಡ್ಕೊಳ್ಳೋಣ, ಏನ್ ಪಡ್ಕೊಳ್ಳೋಣ, ಏನ್ ತಗೊಂಡೋಗೋಣ, ಏನೋ ಹೇಳಿದ್ರು ಲೂಟಿನ. ಹೌದು,
ಕಟಾಕುಟ.
ಇಲ್ಲಿ ಇನ್ನೊಂದು ಮರೀನ್ ಬಿಟ್ಬಿಟ್ಟಾರೆ, ಇಲ್ಲೊಂದು ಹೊಸ ಮರೀನ್ ತಂದು ಕುಣಿಗಲಲ್ಲಿ ಬಿಟ್ಬಿಟ್ಟಿದ್ದಾರೆ. ಅವ್ರ ಗಾಡಿ ಮೇಲೆ ಟ್ರೈನ್ ಆಗ್ಬಿಟ್ಟು ಅವರು ಜೆ ಸಿ ಬಿನೇ ಆಗ್ಬಿಟ್ಟಿದ್ದಾರೆ.
ಈ ಈ ಚುನಾವಣೆ ಬಂದು ನೀನು ಕೆಲಸ ಮಾಡ್ಬೇಕು.
ಹಾಗಾಗಿ ಕುಣಿಗಲ್ ಸ್ಟಡ್ ಫಾರ್ಮ್ ಮೇಲೂ ಕಣ್ ಬಿದ್ದ್ಬಿಟ್ಟಿದೆ ಇವರಿಗೆ. ಈ ರೀತಿ ಎಲ್ಲಿ ಸಿಕ್ಕರು ಅದ್ ಯಾರಿಗೋಸ್ಕರ ಆಸ್ತಿ ಮಾಡ್ತಾರೋ ಏನ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ಏನ್ ಈ ರೀತಿ ಮಾಡ್ಕೊಂಡು ಜನ ಪ್ರೀತಿ ಕೊಟ್ಟಾರೆ, ಜನ ಅಧಿಕಾರ ಕೊಟ್ಟಾರೆ, ಯಾತಕ ಕೊಟ್ಟಿದ್ದಾರೆ ಅನ್ನೋದನ್ನೇ ಮೈ ಮರಿಬಾರ್ದು ನಾವು. ಜನ ಕೊಟ್ಟಿರುವಂತ ನಂಬಿಕೆ ವಿಶ್ವಾಸಕ್ಕೆ ನಮ್ ಪ್ರಾಣ ಕೊಟ್ಟರು ಕಮ್ಮಿನೇ. ಆ ರೀತಿ ಪ್ರಾಮಾಣಿಕವಾಗಿ ಜನಪರವಾಗಿ ಕೆಲಸ ಮಾಡೋದೇ ಜನನಾಯಕನ ಕೆಲಸ.
ಜನನಾಯಕನ ಕರ್ತವ್ಯ ಇದು. ಹಾಗಾಗಿ ಅವ್ರನ್ನ ಹಿಂಸಿಸೋದು, ಉಸಿರು ಕಟ್ಟುವಂತ ರೀತಿಯಲ್ಲಿ ದ್ವೇಷಿಸೋದು. ನಾನು ಹೇಳಿದೆ, ಉಸಿರು ಕಟ್ಟೋ ವಾತಾವರಣ ಇದೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಹಂಗಂದ್ರೆ ಅವ್ರ ಉತ್ತರ ಏನ್ ಗೊತ್ತಾ ಡಾಕ್ಟರ್ ರವಿ? ಡಾಕ್ಟ್ರೇ ನೀವು ಹೋಗಿ I C U ಸೇರ್ಕೊ ಅಂತ ಡಿ ಕೆ ಸುರೇಶ್ ನನಗೆ ಹೇಳೋದು. ಅವ್ರ ಉತ್ತರ ಏನು? ಉಸಿರು ಕಟ್ಟ ವಾತಾವರಣ ಇದ್ರೆ ಹೋಗಿ ಆಸ್ಪತ್ರೆಗೆ ಸೇರ್ಕೊಳ್ಳಪ್ಪ ಡಾಕ್ಟ್ರೇ ಅಂತ ನನಗೆ ಹೇಳ್ತಿದ್ದಾರೆ. ಸೊ ಈ ರೀತಿ ಅಹಂಕಾರದ ಮಾತುಗಳು ಅವರಿಂದ ಕೇಳುವಂತದ್ದಾಗುತ್ತೆ. ಇನ್ ಸಮಯ ತೊಗೊಳಲ್ಲ ನಾನು. ನನ್ನ ಮಾತು ನಿಲ್ಸಿ, ನನ್ನ ಮಾತು ಕೇವಲ ಎರಡು ನಿಮಿಷ ಮಾತಾಡೋಣ ಅನ್ಕೊಂಡೆ, ಒಂದೆರಡು ಮಾತು ಜಾಸ್ತಿ ಹೇಳ್ಬಿಟ್ಟಿದ್ದೀನಿ. ಆ ರೀತಿ ಹೇಳ್ತಾ ಹೋಗ್ತಾರೆ. ಇವ್ರಿಗೇನು ಕಾಂಗ್ರೆಸ್ಸಿಗೆ ಮತ ಕೊಡೋದ್ರಿಂದ ಏನೇನು ಪ್ರಯೋಜನ ಇಲ್ಲ, ಹೌದಾ ಅಲ್ವಾ? ಅವ್ರೇನ್ ಸರ್ಕಾರ ಮಾಡ್ತಾರಾ? ಸರ್ಕಾರ ಮಾಡ್ತಾರ? ಪ್ರತಿಪಕ್ಷ ಸ್ಥಾನನೂ ಸಿಗಲ್ಲ ಅವ್ರಿಗೆ. ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಪ್ರತಿಪಕ್ಷದ ಸ್ಥಾನ ಐವತ್ಮೂರು ಸೀಟ್ ಬರಬೇಕು, ಐವತ್ಮೂರು ಸೀಟು ಬರಲ್ಲ, ಬರೀ ನಲ್ವತ್ತು ಸೀಟಲ್ಲಿ ಇದ್ದಾರೆ ಅವರು. ಈ ಸಲ ಇನ್ನೊಂದು ಇಪ್ಪತ್ತು ಸೀಟಿಗೆ ಹೋಗ್ತಾರೆ. ಹಾಗಾಗಿ ಕಾಂಗ್ರೆಸ್ಗೆ ಮತ ಕೊಡೋದ್ರಿಂದ ಏನೇನು ಪ್ರಯೋಜನ ಇಲ್ಲ. ಹಾಗಾಗಿ ಇವತ್ತು ಅವರಿಗೆಲ್ಲ ಅವಕಾಶ ಕೊಟ್ಟಾಗಿದೆ. Dr. Manjunath ಅನ್ನೋರ್ ಬಗ್ಗೆ ನಾನೇ ನೋಡಿದೆ ಎಲ್ಲಾ ಕಡೆ ಪ್ರಚಾರದಲ್ಲಿ ಭಾಗವಹಿಸುವಾಗ, ನಾನು ಎಲ್ಲ ಪ್ರಚಾರದಲ್ಲೂ ಭಾಗವಹಿಸಿದಾಗ ಜನ ತೋರಿಸ್ತಿರುವಂತ ಪ್ರೀತಿ, ಜನ ತೋರಿಸ್ತಿರುವಂತ ಪ್ರೀತಿ ನಿಜಕ್ಕೂ ನನಗೆ ಆಶ್ಚರ್ಯ ಆಗುತ್ತೆ. ಇವತ್ತು ಸತ್ಯ, ನ್ಯಾಯ, ಧರ್ಮಕ್ಕೆ ಕಾಲ ಇದೆ ಅನ್ನೋದಕ್ಕೆ ಡಾಕ್ಟರ್ ಮಂಜುನಾಥ್ಗೆ ತೋರಿಸ್ತಿರೋ ಪ್ರೀತಿನೇ ಅದು ಸಾಕ್ಷಿಯಾಗಿದೆ.